ನಾ ಹಿಂದೆ ಬನ್ನಿ ಸರ್.
ನಿಮಗೂ ಒಳ್ಳೆ ಒಳ್ಳೆಯದಾಗಲಿ.
ಕ್ರಾಂತಿ
ಸರ್, ನಾಲ್ಕು ಪಾಂಚ್.
ನಾವು ನಾಲ್ಕು.
ಮೊ- ಮೊಟ್ಟ ಮೊದಲನೇದಾಗಿ ನಮ್ಮ ಮುಳಬಾಗಿಲು ತಾಲೂಕಿನ ಒಂದು ಯುವ ಮುಖಂಡರು ಆ, ಆದಂತಹ ನಮ್ಮ ಅಂಜು ಬಾಸ್ರವರು, ಇವರು ಏನು ಒಂದು ನೂತನವಾಗಿ ಒಂದು ಮನೆಯನ್ನು ನಿರ್ಮಾಣ ಮಾಡಿ ಆ, ತಾಲೂಕಿನಾದ್ಯಂತ ಎಲ್ಲ ಒಂದು ಆ, ಜನರಿಗೆ ಒಂದು ವಿಶೇಷ ಆಹ್ವಾನವನ್ನು ಕೊಟ್ಟು ಎಲ್ಲರನ್ನೂ ಕೂಡ ಒಂದು ಔತಣಕೂಟಕ್ಕೆ ನಾವು ಕರೆಸಬೇಕು. ಎಲ್ರಿಗೂ ಕೂಡ ಒಂದು ಏನು ಅಂತ ಹೇಳಿದ್ರೆ, ಒಬ್ರಿಗೂ ಪರಸ್ಪರ ನಾವು ಒಬ್ಬರನ್ನ ಮೀಟ್ ಆಗಬೇಕು ಅನ್ನೋ ಒಂದು ಉದ್ದೇಶದಿಂದ ಎಲ್ಲರನ್ನೂ ಕೂಡ ತಾಲೂಕಿನಾದ್ಯಂತ ಕೂಡ ತಿರುಗಿ ಇನ್ವಿಟೇಷನ್ ಕೊಟ್ಟು ಪ್ರತಿಯೊಬ್ಬರನ್ನು ಕೂಡ ಪಾಪ ಪ್ರ- ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲರನ್ನೂ ಕೂಡ ಕರೆದಿದ್ದಾರೆ. ಸೊ ಎಲ್ಲರೂ ಕೂಡ ಈಗ ನಾವು ನೋಡ್ತಾ ಇದ್ದೀವಿ, ಜನ ಬಂದು ಅವ್ರನ್ನ ಹರಿಸಿ ಹಾರೈಸ್ತಾ ಇದ್ದಾರೆ. ಸೊ ಇದೇ ರೀತಿ ನಿಮ್ಮ ನೆಚ್ಚಿನ ದೇವರು, ನಿಮ್ಮ ಆಂಜನೇಯನ ಒಂದು ಆಶೀರ್ವಾದ ನಿಮ್ಗೆ ಸಿಗಲಿ, ಆ ದೇವರ ಒಂದು ಕೃಪಾ ಕಟಾಕ್ಷ ನಿಮ್ಗೆ ಸಿಗಲಿ ಅಂತ ಹೇಳ್ತಾ ಒಳ್ಳೆಯದಾಗಲಿ. Thank you.